ವಿಜಯಪುರ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಎದುರಿರುವ ಶ್ರೀ ದುರ್ಗಾದೇವಿ ಜಾತ್ರೆ ಸಂಭ್ರಮ ಕಳೆಕಟ್ಟಿದೆ. ಐದು ದಿನಗಳ ಕಾಲ ಅದ್ದೂರಿಯಾಗಿ ದುರ್ಗಾದೇವಿ ಜಾತ್ರೆ ನಡೆಯಲಿದೆ. ಕಳೆದ ಏಳು ದಶಕಗಳಿಂದ ಗೊಂದಲಿ ಸಮಾಜದ ವತಿಯಿಂದ ಇಲ್ಲಿ ಸಂಭ್ರಮದಿಂದ ಜಾತ್ರಾ ಮಹೋತ್ಸವ ಆಚರಿಸಲಾಗುತ್ತದೆ. ಸದಾ ಜಾಗೃತ ದೇವತೆ ಅಮ್ಮ ಎಂದಾಗ ರಕ್ಷಿಸುವ ದುರ್ಗಾದೇವಿ ಮಂದಿರದ ಐದು ದಿನಗಳ ಕಾಲ ಜಾತ್ರೆಯಲ್ಲಿ ಪ್ರತಿದಿನ ನಾನಾ ಸಾಂಸ್ಕೃತಿಕ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಜಾತ್ರೆ ನಿಮಿತ್ತ ರೈತ ಜಾತ್ರೆ ಕೂಡ ಹಮ್ಮಿಕೊಳ್ಳಲಾಗಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಶ್ರೀ ಮರ್ಗಮ್ಮ ದೇವಿ ಜಾತ್ರಾ ಮಹೋತ್ಸವ ಬಹಳ ವಿಜೃಂಭಣೆಯನ್ನು ಮಾಡ್ತಾ ಇದೀವಿ. ಸುಮಾರು ಎಪ್ಪತ್ನಾಲ್ಕು ವರ್ಷದಿಂದ ನಾವು ಈ ಜಾತ್ರೆವನ್ನು ಮಾಡ್ತಾ ಇದೀವಿ. ವಿಶೇಷವಾಗಿ ಈ ದೇವಿಯ ಮಹಿಮೆ ಬಹಳ ಇದೆ. ಉದಾಹರಣೆಗೆ ನಾನೇ ಒಂದು ಜೀವಂತ ಉದಾಹರಣೆ. ನಾನು ಒಬ್ಬ ಪೋಲಿಯೋ ಪೇಷಂಟ್. ಒಂದಾನೊಂದ್ ಕಾಲದಾಗ ಎಂಬತ್ತೈದರೊಳಗ ಮೂವತ್ನಾಲ್ಕು ಪೇಷಂಟ್ ಒಳಗ ನಾ ಒಬ್ಬನೇ ಇನ್ ನನ್ನ ಕಾಲ್ ಮೇಲೆ ನಿಂದ್ರವ ಅಂದ್ರ ನಾ ಒಬ್ಬನೇ ಒಬ್ಬ ಪೇಷಂಟ್ ಅಂತಂದ್ ಹೇಳಿ ನಮ್ಮ ಅಜ್ಜಿ ಅವ್ರು ನನಗೆ ಹೇಳ್ತಾರ ಹೇಳ್ತಿದ್ರು. ಮತ್ ನಮ್ ತಂದೆ ತಾಯಿನೂ ಹೇಳ್ತಾರ. ಇದಕ್ಕ ಕಾರಣ ಅಂದ್ರೆ ಈ ತಾಯಿನೇ ಅಂತಂದ್ ಹೇಳಿ ನಮ್ಮ ಮನ್ಯಾಗನು ಹೇಳ್ತಾರ್ರಿ. ಅದೇ ರೀತಿ ಈ ಚಿಕನ್ ಪಾಕ್ಸ್ ಆಗ್ಲಿ, ಇವು ಆಗ್ಲಿ, ಯಾವ್ದೇ ಹಿಂಗ ಜ್ವರದ ಇವು ಬಂದು ಅಂದ್ರ ಈ ತಾಯಿಗೆ ಮಡಿಲೆ ಬಂದು ನೀರ್ ಹಾಕಿದ್ರ ಈ ಎಲ್ಲಾ ಜಡ್ಡ ತಾಪತ್ರಗಳು ದೂರ ಆಗ್ತಾವ. ಮತ್ತ ವಿಶೇಷವಾಗಿ ಆಷಾಢ ಮಾಸದಲ್ಲಿ ನಾವು ಈ ರೈತಾಪಿ ಜನರಿಗೆ ಒಂದು ಒಳ್ಳೆ ಇದು ಅವಕಾಶ ಇದು. ಈ ಆಷಾಢ ಮಾಸದಿಂದ ಒಳ್ಳೆ ಮಳೆ ಆಗ್ತದ ಅಂತಂದ್ ಹೇಳಿ ಒಂದು ಆ, ವಾಡಿಕೆ ಇದೆ. ಅದಕ್ಕಾಗಿ ಈ ತಾಯಿ ಜಾತ್ರೆಯನ್ನು ಎಲ್ಲಾರು ಭಕ್ತಿಪೂರ್ವಕವಾಗಿ ಮಾಡ್ತಾರ. ಅದೇ ರೀತಿ ಬಹಳಷ್ಟು ಮಹಿಮೆಗಳು ಈ ಜ- ತಾಯಿ ಮೇಲೆ ಇದೆ. ಬಹಳಷ್ಟು ಜನರಿಗೆ ಈ ತಾಯಿ ಕೃಪೆಯಿಂದ ನೌಕರಿ ಆಗಿದೆ. ಈ ತಾಯಿ ಕೃಪೆಯಿಂದ ಅವರು ಒಳ್ಳೆ ವ್ಯಾಪಾರಸ್ಥರಾಗಿದ್ದಾರೆ, ಒಬ್ಬ ಒಳ್ಳೆ ರಾಜಕಾರಣಿಗಳಾಗಿದ್ದಾರೆ. ಹಲವಾರು ಕ್ಷೇತ್ರಗಳಲ್ಲಿ ಅವರು ಒಂದೇ ಒಳ್ಳೆ ಸ್ಥಾನದಲ್ಲಿ ಇದ್ದಾರೆ. ಬಹಳಷ್ಟು ಜನ ಡಾಕ್ಟರ್ಗಳು ಆಗಿದ್ದಾರೆ. ಅದೇ ರೀತಿ ಈ ದೇವಸ್ಥಾನ ಬಹಳ ಹಳೆ ದೇವಸ್ಥಾನ. ಇದ್ರ ಇಲ್ಲಿ ಯಾವತ್ತಿಗೂ ಹನ್ನೆರಡು ತಿಂಗಳ ಇಲ್ಲಿ ಜನ ದೇವಿಗ ಕಾಲ್ ಬೀಳ್ಲಿಕ್ ಬರ್ತಾರ. ದೇವಿಗ ಯಾವತ್ತಿಗೂ ನೀರ್ ಹಾಕ್ಲಿಕ್ ಬರ್ತಾರೆ. ಶುಕ್ರವಾರ ಮಂಗಳವಾರ ತಪ್ಪದೆ ಶುಕ್ರ ಮ- ಬಂದು ಇಲ್ಲಿ ದೇವಿಗೆ ಕಾಲ್ ಮುಗದೆ ಹೋಗ್ತಾರ. ಇದು ಈ ದೇವಿಯ ಮಹಿಮೆ ಇದ್ದ ಕಾರಣನೇ ಜನರು ಇಲ್ಲಿ ಬಹಳಷ್ಟು ಭಕ್ತಿಯಿಂದ ಬರ್ತಾರ, ನಡ್ಕೋತಾರೆ.
ಸಂದೀಪ್ ಕಾಳೆ.
ಜನ ಯಾವ್ಯಾವ ಊರಿಂದ ಬರ್ತಾರೆ?
ಜನ ಪುಣೆ, ಮುಂಬೈ, ಹಾಸನ್, ಮೈಸೂರು, ಬೆಂಗಳೂರು, ಬೆಳಗಾವ್, ಚಿಕ್ಕೋಡಿ, ದೇವರಹಿಪ್ಪರಗಿ ಎಲ್ಲಾ ಊರಿಂದ, ಆ, ಹೊರ ರಾಜ್ಯದಿಂದನೂ ಜ- ಬಹಳಷ್ಟು ಜನ ಇಲ್ಲಿ ಬರ್ತಾರೆ, ನಡ್ಕೊಂಡು ಹೋಗ್ತಾರೆ.
ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಶ್ರೀ ಜೋರಾಪುರ್ ಪೇಟ್, ಗೊಂದರಿಗಲ್ಲಿ, ವಿಜಯಪುರ್ ಅಧ್ಯಕ್ಷರಾದ ಅಮರ್ ಪ್ರಕಾಶ್ ಗರುಡಕರ್ ಇವರು ಇವತ್ತಿನ ದಿನ ಮಂಗಳವಾರ ದಿವ ದಿವಸ ತಾರೀಖು ಇಪ್ಪತ್ಮೂರು ಏಳು ಎರಡ್ ಸಾವಿರ ಇಪ್ಪತ್ನಾಲ್ಕರಂದು ಈ ಜಾತ್ರೆಯನ್ನು ಪ್ರಾರಂಭ ಆಗಿದೆ. ಪ್ರತಿ ವರ್ಷದಂತೆ ಐದು ದಿನ ಜಾತ್ರೆ ಇರುತ್ತದೆ. ಇದು ಆಷಾಢ ಮಾಸದಲ್ಲಿ ಈ ದೇವಿಗೆ ನೀರನ್ನು ಹಾಕುವುದು. ಪ್ರತಿ ಮಂಗಳವಾರ, ಶುಕ್ರವಾರ ಭಕ್ತಾದಿಗಳು ಬಂದು ಈ ದೇವಿಯನ್ನು ನೀರು ಹಾಕುವುದೇ ವಿಶೇಷತೆ ಇದೆ ಮತ್ತು ಅಂಬಲಿ ವಿಶೇಷತೆ ಇದೆ. ಆದ ಕಾರಣ ಈ ದೇವಿಯನ್ನು ವಿಜಯಪುರದ ಪ್ರತಿ ಒಬ್ಬರು ಈ ದೇವಿಗೆ ಬರುತ್ತಾರೆ. ಆದ ಕಾರಣ ಈ ಜಾತ್ರೆಗೆ ಐದು ದಿನ ಇರುತ್ತದೆ ಮತ್ತು ಶುಕ್ರವಾರ ಅನ್ನಪ್ರಸಾದ ಮತ್ತು ಉಡಿ ತುಂಬುವುದು ಕಾರ್ಯಕ್ರಮ ಇರುತ್ತದೆ. ಆ ಮತ್ತು ಈ ಸರ್ತಿ ನಾಳೆ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರರಂದು ಕೃಷಿ ಮೇಳ ನಾವು ಹಿಡ್ಕೊಂಡಿದ್ದೇವೆ ನಮ್ಮ ಸಮಾಜ ವತಿಯಿಂದ. ಆದ ಕಾರಣ ಎಲ್ಲರೂ ಸ- ವಿಜಯಪುರ ಸಮಾ ಜಿಲ್ಲೆಯ ಸರ್ವ ಭಕ್ತಾದಿಗಳು ಈ ಕೃಷಿ ಮೇಳಕ್ಕೆ ಬಂದು ತಾವು ಎಲ್ಲರೂ ನಮಗೆ ಯಶಸ್ವಿ ಗಳಿಸಬೇಕಾಗಿ ನಮ್ಮ ವಿನಂತಿ ಇರುತ್ತೆ. ಅಮರ್ ಪ್ರಕಾಶ್ ಗರುಡ್ಕರ್, ಆ, ಗೋದಳಿ ಸಮಾಜ ಅಧ್ಯಕ್ಷರು.